Sankshipta Shri Shivapurana Shri Shatarudra ಸಂಹಿತೆ. ಶಿವನ ಅಷ್ಟಮೂರ್ತಿಗಳ ಹಾಗೂ ಅರ್ಧನಾರೀಶ್ವರ ರೂಪದ ವಿಸ್ತಾರವಾದ ವರ್ಣನೆ. ನಂದೀಶ್ವರನು ಹೇಳುತ್ತಾನೆ, ಐಶ್ವರ್ಯಶಾಲಿ ಮುನಿಯೇ, ಇನ್ನು ಲೋಕದಲ್ಲಿ ಎಲ್ಲರ ಸಮಸ್ತ ಕಾರ್ಯಗಳನ್ನು ಪೂರ್ಣಗೊಳಿಸುವ ಸುಖದಾಯಕವಾದ ಮಹೇಶ್ವರನ ಅವತಾರಗಳನ್ನು ನೀನು ಶ್ರವಣಿಸು. ಅಯ್ಯ, ಈ ಜಗತ್ತು ಆ ಪರಮೇಶ್ವರ ಶಂಭುವಿನ ಎಂಟು ಮೂರ್ತಿಗಳ ಸ್ವರೂಪವೇ ಆಗಿದೆ. ದಾರದಲ್ಲಿ ಮಣಿಗಳು ಪೋಣಿಸಲ್ಪಟ್ಟಿರುವಂತೆಯೇ ಈ ವಿಶ್ವವು ಆ ಅಷ್ಟಮೂರ್ತಿಗಳಲ್ಲಿ ವ್ಯಾಪಿಸಿ ಸ್ಥಿತವಾಗಿದೆ. ಶವ, ಭವ, ರುದ್ರ, ಉಗ್ರ, ಭೀಮ, ಪಶುಪತಿ, ಈಶಾನ ಮತ್ತು ಮಹಾದೇವ ಇವೇ ಆ ಪ್ರಸಿದ್ಧ ಅಷ್ಟಮೂರ್ತಿಗಳು. ಶಿವನು ಈ ಶರ್ವಾದಿ ಅಷ್ಟಮೂರ್ತಿಗಳ ಮೂಲಕ ಪೃಥಿವಿ, ಜಲ, ಅಗ್ನಿ, ವಾಯು, ಆಕಾಶ, ಕ್ಷೇತ್ರಜ್ಞ, ಸೂರ್ಯ ಮತ್ತು ಚಂದ್ರ ಇವುಗಳಲ್ಲಿ ಅಧಿಷ್ಠಿತನಾಗಿದ್ದಾನೆ. ಕಲ್ಯಾಣಕರ್ತ ಮಹೇಶ್ವರನ ವಿಶ್ವಂಭರಾತ್ಮಕ ರೂಪವೇ ಚರಾಚರ ವಿಶ್ವವನ್ನು ಧರಿಸಿಕೊಂಡಿದೆ ಎಂದು ಶಾಸ್ತ್ರದ ನಿಶ್ಚಯವಾಗಿದೆ. ಸಮಸ್ತ ಜಗತ್ತಿಗೆ ಜೀವನ ಪ್ರದಾನ ಮಾಡುವ ಪರಮಾತ್ಮ ಶಿವನ ಸಲೀಲಾತ್ಮಕ ರೂಪವನ್ನು ಭವ ಎಂಬ ಹೆಸರಿನಿಂದ ಹೇಳಲಾಗಿದೆ. ಜಗತ್ತಿನ ಒಳಗೆ ಹೊರಗೆ ಇರುವ ಮತ್ತು ಸ್ವತಃ ವಿಶ್ವವನ್ನು ಪಾಲಿಸುತ್ತಾ ಸ್ಪಂದಿತವಾಗುವ ಉಗ್ರ ರೂಪಧಾರಿ ಪ್ರಭುವಿನ ಆ ರೂಪವನ್ನು ಸತ್ಪುರುಷರು ಉಗ್ರ ಎಂದು ಹೇಳುತ್ತಾರೆ. ಎಲ್ಲರಿಗೆ ಅವಕಾಶವನ್ನು ಕೊಡುವ ಸರ್ವವ್ಯಾಪಿ ಆಕಾಶಾತ್ಮಕ ಮಹಾದೇವನ ರೂಪವನ್ನು ಭೀಮ ಎಂದು ಹೇಳುತ್ತಾರೆ. ಅದು ಭೂತವೃಂದದ ಭೇದಕವಾಗಿದೆ. ಸಮಸ್ತ ಆತ್ಮಗಳ ಅಧಿಷ್ಠಾನ, ಸಂಪೂರ್ಣ ಕ್ಷೇತ್ರಗಳಲ್ಲಿ ವಾಸಿಸುವ ಮತ್ತು ಜೀವಿಗಳ ಭವಪಾಶದ ಛೇದಕ ರೂಪವನ್ನು ಪಶುಪತಿಯ ರೂಪವೆಂದು ತಿಳಿಯಬೇಕು. ಮಹೇಶ್ವರನ ಸಂಪೂರ್ಣ ಜಗತ್ತನ್ನು ಪ್ರಕಾಶಿತಗೊಳಿಸುವ ಸೂರ್ಯವೆಂಬ ರೂಪವನ್ನು ಈಶಾನ ಎಂದು ಹೇಳುತ್ತಾರೆ. ಅದು ದ್ಯುಲೋಕದಲ್ಲಿ ಭ್ರಮಣ ಮಾಡುತ್ತದೆ. ಸಂಪೂರ್ಣ ವಿಶ್ವವನ್ನು ಅಮೃತಮಯ ರಶ್ಮಿಗಳಿಂದ ಆಹ್ಲಾದಿತಗೊಳಿಸುವ ಚಂದ್ರನೆಂಬ ಶಿವರೂಪವನ್ನು ಮಹಾದೇವ ಹೆಸರಿನಿಂದ ಕರೆಯಲಾಗಿದೆ. ಆತ್ಮ ಪರಮಾತ್ಮ ಶಿವನ ಎಂಟನೆಯ ರೂಪವಾಗಿದೆ. ಈ ಮೂರ್ತಿಯು ಇತರ ಮೂರ್ತಿಗಳಲ್ಲಿ ವ್ಯಾಪಿತವಾಗಿದೆ. ಆದ್ದರಿಂದ ಇಡೀ ವಿಶ್ವವು ಶಿವಮಯವಾಗಿದೆ. ಮರದ ಬುಡಕ್ಕೆ ನೀರು ಎರೆದರೆ ಅದರ ಕೊಂಬೆ ರೆಂಬೆಗಳು ಪುಷ್ಪಿತವಾಗುವಂತೆಯೇ ಶಿವನನ್ನು ಪೂಜಿಸುವುದರಿಂದ ಶಿವಸ್ವರೂಪ ವಿಶ್ವವು ಪರಿಪುಷ್ಪವಾಗುತ್ತದೆ. ಲೋಕದಲ್ಲಿ ಮಕ್ಕಳು ಮೊಮ್ಮಕ್ಕಳು ಸಂತೋಷವಾಗಿರುವುದನ್ನು ನೋಡಿ ತಂದೆಯು ಹರ್ಷಿತನಾಗುವಂತೆಯೇ ವಿಶ್ವವು ಚೆನ್ನಾಗಿ ಹರ್ಷಿತವಾಗಿರುವುದನ್ನು ನೋಡಿ ಶಂಕರನಿಗೆ ಆನಂದವಾಗುತ್ತದೆ. ಅದಕ್ಕಾಗಿ ಯಾರಾದರೂ ದೇಹಧಾರಿಗೆ ಕಷ್ಟವನ್ನು ಕೊಟ್ಟರೆ ನಿಸ್ಸಂದೇಹವಾಗಿ ಅವನು ಅಷ್ಟಮೂರ್ತಿ ಶಿವನಿಗೆ ಅನಿಷ್ಟ ಮಾಡಿದಂತೆ ಇದೆ. ಸನತ್ಕುಮಾರರೇ, ಹೀಗೆ ಭಗವಾನ್ ಶಿವನು ತನ್ನ ಅಷ್ಟಮೂರ್ತಿಗಳ ಮೂಲಕ ಸಮಸ್ತ ವಿಶ್ವವನ್ನು ಧರಿಸಿಕೊಂಡು ವಿರಾಜಿಸುತ್ತಿರುವನು. ಆದ್ದರಿಂದ ನೀವು ಪೂರ್ಣ ಭಕ್ತಿಭಾವದಿಂದ ಆ ಪರಮ ಕಾರಣ ರುದ್ರನನ್ನು ಭಜಿಸಿರಿ. ಪ್ರಿಯ ಸನತ್ಕುಮಾರರೇ, ಇನ್ನು ನೀವು ಶಿವನ ಅನುಪಮ ಅರ್ಧನಾರೀಶ್ವರ ರೂಪದ ವರ್ಣನೆಯನ್ನು ಕೇಳಿರಿ. ಮಹಾಪ್ರಾಜ್ಞರೇ, ಆ ರೂಪವು ಬ್ರಹ್ಮದೇವರ ಕಾಮನೆಯನ್ನು ಪೂರ್ಣಗೊಳಿಸುವಂಥದ್ದು. ಸೃಷ್ಟಿಯ ಆದಿಯಲ್ಲಿ ಸೃಷ್ಟಿಕರ್ತ ಬ್ರಹ್ಮನಿಂದ ರಚಿತವಾದ ಎಲ್ಲ ಪ್ರಜೆಗಳು ವಿಸ್ತಾರವಾಗದಿದ್ದಾಗ ಬ್ರಹ್ಮದೇವರು ಅದರಿಂದ ದುಃಖಿತರಾಗಿ ಚಿಂತಾಕುಲರಾದರು. ಆಗಲೇ ಬ್ರಹ್ಮನೇ, ಇನ್ನು ಮೈಥುನಿ ಸೃಷ್ಟಿಯನ್ನು ರಚಿಸು ಎಂದು ಆಕಾಶವಾಣಿಯು ನುಡಿಯಿತು. ಆ ವ್ಯೋಮವಾಣಿಯನ್ನು ಕೇಳಿ ಬ್ರಹ್ಮನು ಮೈಥುನಿ ಸೃಷ್ಟಿಯನ್ನು ಉತ್ಪನ್ನ ಮಾಡಲು ವಿಚಾರ ಮಾಡಿದನು. ಆದರೆ ಇದಕ್ಕೆ ಮೊದಲು ನಾರಿಯರ ಕುಲವು ಈಶಾನನಿಂದ ಪ್ರಕಟವಾಗಿರಲಿಲ್ಲ. ಅದಕ್ಕಾಗಿ ಪದ್ಮಯೋನಿ ಬ್ರಹ್ಮನು ಮೈಥುನಿ ಸೃಷ್ಟಿಯಲ್ಲಿ ಸಮರ್ಥನಾಗಲಿಲ್ಲ. ಆಗ ಶಂಭುವಿನ ಕೃಪೆಯಿಲ್ಲದೆ ಮೈಥುನಿ ಪ್ರಜೆಯು ಉತ್ಪನ್ನವಾಗಲಾರದು ಎಂದು ಯೋಚಿಸಿ ತಪಸ್ಸನ್ನು ಮಾಡಲು ಉದ್ಯುಕ್ತನಾದನು. ಆಗ ಬ್ರಹ್ಮದೇವರು ಪರಾಶಕ್ತಿ ಶಿವೆ ಸಹಿತ ಪರಮೇಶ್ವರ ಶಿವನನ್ನು ಪ್ರೇಮಪೂರ್ಣ ಹೃದಯದಿಂದ ಧ್ಯಾನ ಮಾಡುತ್ತಾ ತಪಸ್ಸಿಗೆ ತೊಡಗಿದರು. ಆನಂತರ ತಪೋನುಷ್ಠಾನದಲ್ಲಿ ತೊಡಗಿರುವ ಬ್ರಹ್ಮನ ಆ ತೀವ್ರ ತಪಸ್ಸಿನಿಂದ ಸ್ವಲ್ಪ ಸಮಯದಲ್ಲೇ ಶಿವನು ಪ್ರಸನ್ನನಾದನು. ಆಗ ಆ ಕಷ್ಟಧಾರಿ ಶಂಕರನು ಪೂರ್ಣ ಸಚ್ಚಿದಾನಂದ ಕಾಮದ ಮೂರ್ತಿಯಲ್ಲಿ ಪ್ರವಿಷ್ಟನಾಗಿ ಅರ್ಧನಾರಿ ನರನ ರೂಪದಿಂದ ಬ್ರಹ್ಮದೇವರ ಮುಂದೆ ಪ್ರಕಟನಾದನು. ಆ ದೇವಾಧಿದೇವ ಶಂಕರನು ಪರಾಶಕ್ತಿ ಶಿವೆಯೊಡನೆ ಬಂದಿರುವುದನ್ನು ನೋಡಿ ಬ್ರಹ್ಮದೇವರು ಸಾಷ್ಟಾಂಗ ನಮಸ್ಕಾರ ಮಾಡಿದರು ಮತ್ತು ಅವರು ಕೈಜೋಡಿಸಿ ಸ್ತುತಿಸತೊಡಗಿದರು. ಆಗ ವಿಶ್ವಕರ್ತ ದೇವಾಧಿದೇವ ಮಹಾದೇವ ಮಹೇಶ್ವರನು ಪರಮ ಪ್ರಸನ್ನನಾಗಿ ಬ್ರಹ್ಮದೇವರಲ್ಲಿ ಮೇಘ ಗಂಭೀರ ವಾಣಿಯಿಂದ ನುಡಿದನು. ಈಶ್ವರನು ಹೇಳಿದನು, ಮಹಾನುಭಾವ ವತ್ಸ, ನನ್ನ ಪ್ರಿಯ ಪುತ್ರ ಪಿತಾಮಹನೇ, ನನಗೆ ನಿನ್ನ ಮನೋರಥವೆಲ್ಲ ಪೂರ್ಣವಾಗಿ ತಿಳಿದಿದೆ. ನೀನು ಈಗ ಪ್ರಜೆಗಳ ವೃದ್ಧಿಗಾಗಿ ಮಾಡಿದ ಘೋರ ತಪಸ್ಸಿನಿಂದ ನಾನು ಪ್ರಸನ್ನನಾಗಿರುವೆ. ನಿನಗೆ ಅಭೀಷ್ಟವಾದ ವರವನ್ನು ಕೊಡುವೆನು. ಹೀಗೆ ಸ್ವಭಾವದಿಂದಲೇ ಮಧುರವೂ ಪರಮ ಉದಾರವೂ ಆದ ವಚನಗಳನ್ನು ನುಡಿದು ಶಿವನು ತನ್ನ ಶರೀರದ ಅರ್ಧ ಭಾಗದಿಂದ ಶಿವಾದೇವಿಯನ್ನು ಬೇರೆಯಾಗಿಸಿದನು. ಆಗ ಶಿವನಿಂದ ಬೇರೆಯಾಗಿ ಪ್ರಕಟಳಾದ ಆ ಪರಮಾಶಕ್ತಿಯನ್ನು ನೋಡಿ ಬ್ರಹ್ಮದೇವರು ವಿನಮ್ರ ಭಾವದಿಂದ ವಂದಿಸಿ ಪ್ರಾರ್ಥಿಸತೊಡಗಿದರು. ಬ್ರಹ್ಮದೇವರು ಹೇಳಿದರು, ಶಿವೆ, ಸೃಷ್ಟಿಯ ಪ್ರಾರಂಭದಲ್ಲಿ ನಿನ್ನ ಪತಿ ದೇವಾಧಿದೇವ ಪರಮಾತ್ಮ ಶಂಭುವು ನನ್ನನ್ನು ಸೃಷ್ಟಿಸಿದ್ದನು ಮತ್ತು ನನ್ನಿಂದ ಎಲ್ಲ ಪ್ರಜೆಗಳನ್ನು ರಚಿಸುವಂತೆ ಮಾಡಿದ್ದನು. ಶಿವೆ, ಆಗ ನಾನು ದೇವತೆಗಳೇ ಆದಿ ಸಮಸ್ತ ಪ್ರಜೆಗಳನ್ನು ಮಾನಸಿಕವಾಗಿ ಸೃಷ್ಟಿಸಿದೆ. ಆದರೆ ಬಾರಿ ಬಾರಿಗೂ ರಚಿಸಿದರೂ ಕೂಡ ಅವುಗಳ ವೃದ್ಧಿಯಾಗಲಿಲ್ಲ. ಆದ್ದರಿಂದ ಈಗ ನಾನು ಸ್ತ್ರೀ ಪುರುಷರ ಸಮಾಗಮದಿಂದ ಹುಟ್ಟುವ ಸೃಷ್ಟಿಯನ್ನು ನಿರ್ಮಾಣ ಮಾಡಿ ನನ್ನ ಎಲ್ಲ ಪ್ರಜೆಗಳ ವೃದ್ಧಿಯನ್ನು ಮಾಡಲು ಬಯಸುತ್ತಿರುವೆನು.
ಆದರೆ ಇಲ್ಲಿಯವರೆಗೆ ನಿನ್ನಿಂದ ಅಕ್ಷಯ ನಾರೀ ಕುಲದ ಪ್ರಾಕಟ್ಯವಾಗಲಿಲ್ಲ. ಇದರಿಂದ ನಾರೀ ಕುಲದ ಸೃಷ್ಟಿಯನ್ನು ಮಾಡುವುದು ನನ್ನ ಶಕ್ತಿಗೆ ಮೀರಿದುದು. ಏಕೆಂದರೆ ಎಲ್ಲ ಶಕ್ತಿಗಳ ಉದ್ಗಮ ಸ್ಥಾನವು ನೀನೇ ಆಗಿರುವೆ. ಅದಕ್ಕಾಗಿ ನಾನು ಅಖಿಲೇಶ್ವರಿ ಪರಮಾಶಕ್ತಿಯಾದ ನಿನ್ನಲ್ಲಿ ಪ್ರಾರ್ಥಿಸುತ್ತಿರುವೆನು. ಶಿವೆ, ನಾನು ನಿನಗೆ ನಮಸ್ಕರಿಸುವೆ. ನೀನು ನನಗೆ ನಾರೀ ಕುಲದ ಸೃಷ್ಟಿ ಮಾಡುವ ಶಕ್ತಿಯನ್ನು ಕರುಣಿಸು. ಏಕೆಂದರೆ ಶಿವಪ್ರಿಯೆ, ಇದನ್ನೇ ನೀನು ಚರಾಚರ ಜಗತ್ತಿನ ಉತ್ಪತ್ತಿಯ ಕಾರಣವೆಂದು ತಿಳಿ. ವರದೇಶ್ವರಿ, ನಾನು ನಿನ್ನಲ್ಲಿ ಒಂದು ವರವನ್ನು ಯಾಚಿಸುವೆನು. ಜಗನ್ಮಾತೆಯೇ, ದಯಮಾಡಿ ಅದನ್ನು ನನಗೆ ಕೊಡು. ನಾನು ನಿನ್ನ ಚರಣಗಳಲ್ಲಿ ನಮಸ್ಕರಿಸುತ್ತಿದ್ದೇನೆ. ಸರ್ವವ್ಯಾಪಿನಿ ಜಗಜ್ಜನನಿ, ನೀನು ಚರಾಚರ ಜಗತ್ತಿನ ವೃದ್ಧಿಗಾಗಿ ನಿನ್ನ ಒಂದು ಸರ್ವಸಮರ್ಥ ರೂಪದಿಂದ ನನ್ನ ಪುತ್ರ ದಕ್ಷನ ಪುತ್ರಿಯಾಗು. ಇದೇ ನನಗೆ ಕೊಡಬೇಕಾದ ವರವಾಗಿದೆ. ಬ್ರಹ್ಮದೇವರು ಹೀಗೆ ಬೇಡಿದಾಗ ಪರಮೇಶ್ವರಿ ದೇವಿ ಶಿವೆಯು ತಥಾಸ್ತು, ಹಾಗೆಯೇ ಆಗುವುದು ಎಂದು ಹೇಳಿ ಆ ಶಕ್ತಿಯನ್ನು ಬ್ರಹ್ಮದೇವರಿಗೆ ಕರುಣಿಸಿದಳು. ಜಗನ್ಮಯಿ ಶಿವಶಕ್ತಿ ಶಿವಾದೇವಿಯು ತನ್ನ ಹುಬ್ಬುಗಳ ಮಧ್ಯಭಾಗದಿಂದ ತನ್ನಂತೆಯೇ ಪ್ರಭಾವಶಾಲಿ ಒಂದು ಶಕ್ತಿಯನ್ನು ರಚಿಸಿದಳು. ಆ ಶಕ್ತಿಯನ್ನು ನೋಡಿ ಲೀಲಾಕಾರಿ ಕಷ್ಟಹಾರಿ ಕೃಪಾಸಮುದ್ರನಾದ ದೇವಶ್ರೇಷ್ಠ ಭಗವಾನ್ ಶಂಕರನು ನಗುತ್ತಾ ಜಗದಂಬೆಯ ಬಳಿ ಇಂತು ನುಡಿದನು. ಶಿವನು ಹೇಳಿದನು, ದೇವಿ, ಪರಮೇಷ್ಠಿ ಬ್ರಹ್ಮನು ತಪಸ್ಸಿನ ಮೂಲಕ ನಿನ್ನನ್ನು ಆರಾಧಿಸಿದನು. ಆದ್ದರಿಂದ ಈಗ ನೀನು ಅವನ ಮೇಲೆ ಪ್ರಸನ್ನನಾಗು ಹಾಗೂ ಅವನ ಎಲ್ಲ ಮನೋರಥಗಳನ್ನು ಪೂರ್ಣ ಮಾಡು. ಆಗ ಶಿವಾದೇವಿಯು ಪರಮೇಶ್ವರ ಶಿವನ ಆಜ್ಞೆಯನ್ನು ಶಿರಸಾ ವಹಿಸಿಕೊಂಡು ಬ್ರಹ್ಮದೇವರ ಮಾತಿನಂತೆ ದಕ್ಷನ ಮಗಳಾಗುವುದನ್ನು ಸ್ವೀಕರಿಸಿದಳು. ಮುನಿಯೇ, ಹೀಗೆ ಶಿವಾದೇವಿಯು ಬ್ರಹ್ಮದೇವರಿಗೆ ಅನುಪಮ ಶಕ್ತಿಯನ್ನು ಕರುಣಿಸಿ ಶಂಭುವಿನ ಶರೀರದಲ್ಲಿ ಸೇರಿಕೊಂಡಳು. ಬಳಿಕ ಭಗವಾನ್ ಶಂಕರನು ಕೂಡಲೇ ಅಂತರ್ಧಾನನಾದನು. ಅಂದಿನಿಂದಲೇ ಲೋಕದಲ್ಲಿ ಸ್ತ್ರೀ ಭಾಗದ ಕಲ್ಪನೆಯಾಯಿತು ಹಾಗೂ ಮೈಥುನಿ ಸೃಷ್ಟಿಯು ಪ್ರಾರಂಭವಾಯಿತು. ಇದರಿಂದ ಬ್ರಹ್ಮದೇವರಿಗೆ ಮಹದಾನಂದವಾಯಿತು. ಅಯ್ಯ, ಹೀಗೆ ನಾನು ನಿನ್ನಲ್ಲಿ ಶಿವನ ಮಹಾನ್ ಅನುಪಮ ಅರ್ಧನಾರೀಶ್ವರ ರೂಪವನ್ನು ವರ್ಣಿಸಿದೆ. ಇದು ಸತ್ಪುರುಷರಿಗಾಗಿ ಮಂಗಲದಾಯಕವಾಗಿದೆ. ವರಾಹ ಕಲ್ಪದಲ್ಲಿ ಆಗುವ ಶಿವನ ಪ್ರಥಮ ಅವತಾರದಿಂದ ಹಿಡಿದು ಒಂಬತ್ತನೆಯ ಋಷಭ ಅವತಾರದವರೆಗಿನ ವರ್ಣನೆ. ನಂದೀಶ್ವರನು ಹೇಳುತ್ತಾನೆ, ಸರ್ವಜ್ಞರಾದ ಸನತ್ಕುಮಾರರೇ, ಒಮ್ಮೆ ರುದ್ರನು ಹರ್ಷಿತನಾಗಿ ಬ್ರಹ್ಮದೇವರಲ್ಲಿ ಶಂಕರನ ಚರಿತ್ರವನ್ನು ಪ್ರೇಮದಿಂದ ವರ್ಣಿಸಿದ್ದನು. ಆ ಚರಿತ್ರವು ಸದಾ ಸುಖದಾಯಕವಾಗಿದೆ. ಅದನ್ನು ನೀವು ಶ್ರವಣಿಸಿರಿ. ಆ ಚರಿತ್ರೆಯು ಹೀಗಿದೆ. ಶಿವನು ಹೇಳಿದ್ದನು, ಬ್ರಹ್ಮನೇ, ವರಾಹ ಕಲ್ಪದ ಏಳನೆಯ ಮನ್ವಂತರದಲ್ಲಿ ಸಮಸ್ತ ಲೋಕಗಳನ್ನು ಪ್ರಕಾಶಿಸುವ ಭಗವಾನ್ ಕಲ್ಪೇಶ್ವರನು ವೈವಸ್ವತ ಮನುವಿನ ಪುತ್ರನಾಗಿ ನಿನಗೆ ಮರಿಮಗನಾಗುವನು. ಆಗ ಆ ಮನ್ವಂತರದ ಚತುರ್ಯುಗಗಳ ಯಾವುದೋ ದ್ವಾಪರ ಯುಗದಲ್ಲಿ ನಾನು ಜನರ ಮೇಲೆ ಅನುಗ್ರಹವನ್ನು ತೋರಲು ಹಾಗೂ ಬ್ರಾಹ್ಮಣರಿಗೆ ಹಿತವನ್ನು ಮಾಡಲು ಪ್ರಕಟನಾಗುವೆನು. ಬ್ರಹ್ಮನೇ, ಯುಗ ಪ್ರವೃತ್ತಿಗನುಸಾರವಾಗಿ ಆ ಮೊದಲನೆಯ ಚತುರ್ಯುಗದ ಪ್ರಥಮ ದ್ವಾಪರದಲ್ಲಿ ಪ್ರಭುವು ಸ್ವಯಂ ವ್ಯಾಸನಾದಾಗ ನಾನು ಅದೇ ಕಲಿಯುಗದ ಅಂತ್ಯದಲ್ಲಿ ಬ್ರಾಹ್ಮರ ಹಿತಾರ್ಥವಾಗಿ ಶಿವೆ ಸಹಿತ ಶ್ವೇತ ಎಂಬ ಮಹಾಮುನಿಯಾಗಿ ಪ್ರಕಟನಾಗುವೆನು. ಆಗ ಹಿಮಾಲಯದ ರಮಣೀಯ ಶಿಖರದಲ್ಲಿ ಛಾಗಲ ಎಂಬ ಹೆಸರಿನ ಶ್ರೇಷ್ಠ ಪರ್ವತದಲ್ಲಿ ನನ್ನ ಶಿಖಾಧಾರಿ ಶ್ವೇತ, ಶ್ವೇತಶಿಖ, ಶ್ವೇತಾಶ್ವ ಮತ್ತು ಶ್ವೇತಲೋಹಿತ ಎಂಬ ನಾಲ್ಕು ಶಿಷ್ಯರು ಉತ್ಪನ್ನರಾಗುವರು. ಈ ನಾಲ್ವರು ಧ್ಯಾನ ಯೋಗದ ಆಶ್ರಯದಿಂದ ನನ್ನ ನಗರಕ್ಕೆ ಹೋಗುವರು. ಅಲ್ಲಿ ಅವರು ಅವಿನಾಶಿಯಾದ ನನ್ನನ್ನು ತತ್ವತಃ ತಿಳಿದು ನನ್ನ ಭಕ್ತರಾಗುವರು ಹಾಗೂ ಜನ್ಮ, ಜರ, ಮೃತ್ಯುವಿನಿಂದ ರಹಿತರಾಗಿ ಪರಬ್ರಹ್ಮನ ಸಮಾಧಿಯಲ್ಲಿ ಲೀನರಾಗುವರು. ವತ್ಸ ಪಿತಾಮಹನೇ, ಆಗ ಮನುಷ್ಯರು ಧ್ಯಾನದಿಂದಲ್ಲದೆ ದಾನ, ಧರ್ಮ ಮೊದಲಾದ ಕರ್ಮಹೇತುಕ ಸಾಧನೆಗಳಿಂದ ನನ್ನ ದರ್ಶನವನ್ನು ಪಡೆಯಬಲ್ಲರು. ಎರಡನೆಯ ದ್ವಾಪರದಲ್ಲಿ ಪ್ರಜಾಪತಿ ಸತ್ಯನು ವ್ಯಾಸನಾಗುವನು. ಆಗ ನಾನು ಕಲಿಯುಗದಲ್ಲಿ ಸುತಾರ ಎಂಬ ಹೆಸರಿನಿಂದ ಉತ್ಪನ್ನನಾಗುವೆನು. ಅಲ್ಲಿಯೂ ನನಗೆ ದುಂದುಭಿ, ಶತರೂಪ, ಹೃಷಿಕ ಮತ್ತು ಕೇತುಮಾನ್ ಎಂಬ ನಾಲ್ವರು ವೇದವಾದಿ ದ್ವಿಜರು ಶಿಷ್ಯರಾಗುವರು. ಅವರು ನಾಲ್ವರು ಧ್ಯಾನ ಯೋಗದ ಬಲದಿಂದ ನನ್ನ ನಗರಕ್ಕೆ ಹೋಗಿ ಅವಿನಾಶಿಯಾದ ನನ್ನನ್ನು ತತ್ವತಃ ಅರಿತು ಮುಕ್ತರಾಗುವರು. ಮೂರನೆಯ ದ್ವಾಪರದಲ್ಲಿ ಭಾರ್ಗವ ಹೆಸರಿನ ವ್ಯಾಸರಾದಾಗ ನಾನೂ ಕೂಡ ನಗರದ ಹತ್ತಿರವೇ ದಮನ ಎಂಬ ಹೆಸರಿನಿಂದ ಪ್ರಕಟನಾಗುವೆನು. ಆಗಲೂ ನನಗೆ ವಿಶೋಕ, ವಿಶೇಷ, ವಿಪಾಪ ಮತ್ತು ಪಾಪನಾಶನರೆಂಬ ನಾಲ್ವರು ಪುತ್ರರಾಗುವರು. ಚತುರಾನನನೇ, ಆ ಅವತಾರದಲ್ಲಿ ನಾನು ಶಿಷ್ಯರೊಂದಿಗೆ ವ್ಯಾಸರಿಗೆ ಸಹಾಯ ಮಾಡುವೆನು ಮತ್ತು ಆ ಕಲಿಯುಗದಲ್ಲಿ ನಿವೃತ್ತಿ ಮಾರ್ಗವನ್ನು ಸುದೃಢಗೊಳಿಸುವೆನು. ನಾಲ್ಕನೆಯ ದ್ವಾಪರದಲ್ಲಿ ಅಂಗಿರಾ ಎಂಬುವರು ವ್ಯಾಸರಾದಾಗ ನಾನು ಸುಹೋತ್ರ ಹೆಸರಿನಿಂದ ಅವತರಿಸುವೆನು. ಆಗಲೂ ಕೂಡ ನನಗೆ ನಾಲ್ವರು ಯೋಗ ಸಾಧಕ ಮಹಾತ್ಮ ಪುತ್ರರಾಗುವರು. ಬ್ರಹ್ಮನೇ, ಸುಮುಖ, ದುರ್ಮುಖ, ದುರ್ದಮ ಮತ್ತು ದುರತಿಕ್ರಮ ಎಂಬುದು ಅವರ ಹೆಸರುಗಳು. ಆ ಸಂದರ್ಭದಲ್ಲಿಯೂ ನಾನು ಈ ಶಿಷ್ಯರೊಂದಿಗೆ ವ್ಯಾಸರಿಗೆ ಸಹಾಯ ಮಾಡುವೆನು. ಐದನೆಯ ದ್ವಾಪರದಲ್ಲಿ ಸವಿತಾ ಎಂಬುವರು ವ್ಯಾಸರಾದಾಗ ನಾನು ಕಂಕ ಎಂಬ ಹೆಸರಿನಿಂದ ಮಹಾತಪಸ್ವಿ ಯೋಗಿಯಾಗುವೆನು. ಬ್ರಹ್ಮನೇ, ಆಗಲೂ ಸನಕ, ಸನಾತನ, ಪ್ರಭಾವಶಾಲಿ ಸನಂದನ ಮತ್ತು ಸರ್ವವ್ಯಾಪಕ ನಿರ್ಮಲ ಹಾಗೂ ಅಹಂಕಾರರಹಿತ ಸನತ್ಕುಮಾರರೆಂಬ ನಾಲ್ವರು ಯೋಗ ಸಾಧಕ ಮಹಾತ್ಮರಾದ ಪುತ್ರರಾಗುವರು. ಆಗಲೂ ಕಂಕನಾಮಧಾರಿಯಾದ ನಾನು ಸವಿತಾ ವ್ಯಾಸರಿಗೆ ಸಹಾಯಕನಾಗಿ ನಿವೃತ್ತಿ ಮಾರ್ಗವನ್ನು ಬೆಳೆಸುವೆನು. ಪುನಃ ಆರನೆಯ ದ್ವಾಪರವು ಬಂದಾಗ ಮೃತ್ಯುಲೋಕಕಾರಕ ವ್ಯಾಸರಾಗಿ ವೇದಗಳನ್ನು ವಿಭಾಜನ ಮಾಡುವರು. ಆಗಲೂ ನಾನು ವ್ಯಾಸರಿಗೆ ಸಹಾಯ ಮಾಡಲು ಲೋಕಾಕ್ಷಿ ಎಂಬ ಹೆಸರಿನಿಂದ ಪ್ರಕಟನಾಗುವೆನು ಹಾಗೂ ನಿವೃತ್ತಿ ಪಥವನ್ನು ಉನ್ನತಗೊಳಿಸುವೆನು. ಆಗ ಸುಧಾಮ, ವಿರಜ, ಸಂಜಯ ಮತ್ತು ವಿಜಯ ಎಂಬ ನಾಲ್ವರು ದೃಢವ್ರತಿಗಳಾದ ಶಿಷ್ಯರಾಗುವರು. ವಿಧಿಯೇ, ಏಳನೆಯ ದ್ವಾಪರದ ಪ್ರಾರಂಭದಲ್ಲಿ ಶತಕ್ರತು ಎಂಬುವರು ವ್ಯಾಸರಾದಾಗಲೂ ನಾನು ಯೋಗ ಮಾರ್ಗದಲ್ಲಿ ಪರಮ ನಿಪುಣ ಜೈಗೀಷವ್ಯ ಹೆಸರಿನಿಂದ ಪ್ರಕಟನಾಗುವೆನು.
ಕಾಶೀಪುರದಲ್ಲಿ ಗುಹೆಯೊಳಗಿನ ದಿವ್ಯ ದೇಶದಲ್ಲಿ ಕುಶಾಸನದಲ್ಲಿ ಕುಳಿತು ಯೋಗವನ್ನು ಸುದೃಢಗೊಳಿಸುವೆನು ಹಾಗೂ ಶತಕ್ರತು ವ್ಯಾಸರಿಗೆ ಸಹಾಯ ಮಾಡಿ ಭಕ್ತರನ್ನು ಸಂಸಾರ ಭಯದಿಂದ ಉದ್ಧರಿಸುವೆನು. ಆ ಯುಗದಲ್ಲಿಯೂ ನನಗೆ ಸಾರಸ್ವತ, ಯೋಗೀಶ, ಮೇಘವಾಹ ಮತ್ತು ಸುವಾಹನ ಎಂಬ ನಾಲ್ವರು ಪುತ್ರರಾಗುವರು. ಎಂಟನೆಯ ದ್ವಾಪರವು ಬಂದಾಗ ಮುನಿವರ ವಸಿಷ್ಠರು ವೇದಗಳನ್ನು ವಿಭಾಜನೆ ಮಾಡುವ ವ್ಯಾಸರಾಗುವರು. ಯೋಗವಿತ್ತಮನೇ, ಆ ಯುಗದಲ್ಲಿಯೂ ನಾನು ದಧಿವಾಹನ ಹೆಸರಿನಿಂದ ಅವತರಿಸಿ ವ್ಯಾಸರ ಸಹಾಯ ಮಾಡುವೆನು. ಆ ಸಮಯದಲ್ಲಿ ಕಪಿಲ, ಆಸುರಿ, ಪಂಚಶಿಖ ಹಾಗೂ ಶಾಲ್ವಲ ಎಂಬ ನಾಲ್ವರು ಪುತ್ರರು ಉದಿಸಿ ನನ್ನಂತೆಯೇ ಆಗುವರು. ಬ್ರಹ್ಮನೇ, ಒಂಬತ್ತನೆಯ ಚತುರ್ಯುಗದ ದ್ವಾಪರದಲ್ಲಿ ಮುನಿಶ್ರೇಷ್ಠರಾದ ಸಾರಸ್ವತರು ವ್ಯಾಸರೆಂಬ ಹೆಸರಿನಿಂದ ಪ್ರಸಿದ್ಧರಾಗುವರು. ಆ ವ್ಯಾಸರ ನಿವೃತ್ತಿ ಮಾರ್ಗದ ವೃದ್ಧಿಗಾಗಿ ಧ್ಯಾನ ಮಾಡಿದ ಮೇಲೆ ನಾನು ಋಷಭ ಎಂಬ ಹೆಸರಿನಿಂದ ಅವತರಿಸುವೆನು. ಆಗ ನನಗೆ ಪರಾಶರ, ಗರ್ಗ, ಭಾರ್ಗವ ಮತ್ತು ಗಿರೀಶ ಎಂಬ ಹೆಸರಿನ ನಾಲ್ವರು ಮಹಾಯೋಗಿ ಶಿಷ್ಯರಾಗುವರು. ಪ್ರಜಾಪತಿಯೇ, ಅವರ ಸಹಯೋಗದಿಂದ ನಾನು ಯೋಗ ಮಾರ್ಗವನ್ನು ಸುದೃಢಗೊಳಿಸುವೆನು. ಸನ್ಮುನಿಯೇ, ಹೀಗೆ ನಾನು ವ್ಯಾಸರ ಸಹಾಯಕನಾಗುವೆನು. ಬ್ರಹ್ಮನೇ, ಅದೇ ರೂಪದಿಂದ ನಾನು ಅನೇಕ ದುಃಖಿ ಭಕ್ತರ ಮೇಲೆ ದಯೆ ಮಾಡಿ ಅವರನ್ನು ಭವಸಾಗರದಿಂದ ಉದ್ಧರಿಸುವೆನು. ನಾನು ಆ ಋಷಭ ಎಂಬ ಅವತಾರವು ಯೋಗ ಮಾರ್ಗದ ಪ್ರವರ್ತಕವಾಗಿ ಸಾರಸ್ವತ ವ್ಯಾಸರ ಮನಸ್ಸನ್ನು ಸಂತೋಷಪಡಿಸುವುದು ಮತ್ತು ನಾನಾ ವಿಧದಿಂದ ರಕ್ಷಿಸುವುದು. ಆ ಅವತಾರದಲ್ಲಿ ನಾನು ಭದ್ರಾಯು ಎಂಬ ರಾಜಕುಮಾರನು ವಿಷದೋಷದಿಂದ ಸತ್ತು ಹೋದಾಗ ತಂದೆಯು ತ್ಯಜಿಸಿಬಿಟ್ಟಾಗ ಜೀವಂತಗೊಳಿಸುವೆನು. ಆ ನಂತರ ಆ ರಾಜಪುತ್ರನ ಹದಿನಾರನೆಯ ವಯಸ್ಸಿನಲ್ಲಿ ನನ್ನ ಅಂಶರಾದ ಋಷಭ ಯೋಗಿಗಳು ಅವನ ಮನೆಗೆ ಆಗಮಿಸುವರು. ಪ್ರಜಾಪತಿಯೇ, ಆ ರಾಜಕುಮಾರನಿಂದ ಪೂಜಿತರಾದ ಆ ಸದ್ರೂಪಧಾರಿ ಕೃಪಾಳು ಮುನಿಗಳು ಅವನಿಗೆ ರಾಜಧರ್ಮದ ಉಪದೇಶ ಮಾಡುವರು. ಅನಂತರ ದೀನವತ್ಸಲ ಆ ಮುನಿಗಳು ಹರ್ಷಚಿತ್ತದಿಂದ ಅವನಿಗೆ ದಿವ್ಯ ಕವಚ, ಶಂಖ ಮತ್ತು ಸಮಸ್ತ ಶತ್ರುಗಳನ್ನು ವಿನಾಶ ಮಾಡುವ ಒಂದು ಹೊಳೆಯುವ ಖಡ್ಗವನ್ನು ಕರುಣಿಸುವರು. ಮತ್ತೆ ಕೃಪಾಪೂರ್ವಕ ಅವನ ಶರೀರಕ್ಕೆ ಭಸ್ಮವನ್ನು ಹಚ್ಚಿ ಹನ್ನೆರಡು ಸಾವಿರ ಆನೆಗಳ ಬಲವನ್ನೂ ಕೊಡುವರು. ಹೀಗೆ ತಾಯಿ ಸಹಿತ ಭದ್ರಾಯುವಿಗೆ ಚೆನ್ನಾಗಿ ಆಶ್ವಾಸನೆಯನ್ನಿತ್ತು ಅವರಿಬ್ಬರಿಂದಲೂ ಪೂಜಿತರಾದ ಪ್ರಭಾವಶಾಲಿ ಋಷಭ ಮುನಿಗಳು ಸ್ವೇಚ್ಛಾನುಸಾರ ಹೊರಟು ಹೋಗುವರು. ಬ್ರಹ್ಮನೇ, ಆಗ ರಾಜರ್ಷಿ ಭದ್ರಾಯುವು ರಿಪುಗಳನ್ನು ಜಯಿಸಿ ಕೀರ್ತಿಮಾಲಿನಿಯೊಂದಿಗೆ ವಿವಾಹಿತನಾಗಿ ಧರ್ಮಪೂರ್ವಕ ರಾಜ್ಯವಾಳುವನು. ಮುನಿಯೇ, ಶಂಕರನಾದ ನನ್ನ ಋಷಭ ಎಂಬ ಒಂಬತ್ತನೆಯ ಅವತಾರವು ಸತ್ಪುರುಷರ ಗತಿಯು ದೀನರಿಗೆ ಬಂಧುಗಳಂತೆ ಹಿತಕಾರಿಯೂ ಪ್ರಭಾವಶಾಲಿಯೂ ಆಗುವುದು. ನಾನು ಅದನ್ನು ನಿನಗೆ ವರ್ಣಿಸಿರುವೆನು. ಈ ಋಷಭ ಚರಿತ್ರವು ಪರಮ ಪಾವನವೂ ಮಹತ್ತರವೂ ಸ್ವರ್ಗ, ಕೀರ್ತಿ, ಆಯಸ್ಸನ್ನು ಕೊಡುವುದೂ ಆಗಿದೆ. ಆದ್ದರಿಂದ ಇದನ್ನು ಪ್ರಯತ್ನಪೂರ್ವಕವಾಗಿ ಕೇಳಬೇಕು.